ಸರ ನಮಸ್ಕಾರ ರೀ. ನಾನು ರೀ ಸರ ಮಾಜಿ ಮೆಂಬರ್ ಮೈಲಾರಿ ಮಾತಾಡುದ್ರಿ. ಹಾಂ ನಮಸ್ಕಾರ ಸರ್, ನಮಸ್ಕಾರ ರೀ. ಏನಿಲ್ಲ ರೀ, ನಮ್ಮ ತಂಗಿ ಮಗಳ ದೊಡ್ಡಕ್ಕೆಗಳ ಇವತ್ತಕ್ಕಿದು ಎಬ್ಸು ಕಾರ್ಯ ಐತ್ರಿ. ಊರಾಗ ಕರೆಂಟ್ ಇಲ್ಲ, ಮೈಕ್ ಅದು ಹಚ್ಬೇಕಾಗಿತ್ತು, ಒಟ್ಟು ಕರೆಂಟ್ ಹಾಕ್ರಿಪ್ಪ.
ಏನೇ ಖರೆ? ನಮ್ಮೂರಾಗ ಯಾರು ಬರ್ಬೇಕು ಖರೆ? ನಮ್ಮನೆಗೆ ಹೇಳಾಕ ಬಂದಿಲ್ಲ ನೋಡಿ ಇಷ್ಟೊತ್ತಾದ್ರು ಯಾರು. ತಡಿ, ಮಾಮಾಗ ಚಾ ಕೊಟ್ಟು ಅವನ್ನ ಕೇಳಿ ಬರ್ತೇನೆ.
ಹ್ಞೂ, ಇವರು ಸೋಬಾನ್ ಪದ ಹಾಡೋರು ಫೋನ್ ಹಚ್ಚಿ ಬಯಾಕತ್ತಾರ, ಮೆಂಬರಾಗಿ ಎದಕ್ಕದ್ರಿ ನೀವು ಕರೆಂಟ್ ಹಾಕಿಸ್ರಿ ಅಂತೇಳಿ. ಒಂದಿಟ್ಟು ಕರೆಂಟ್ ಹಾಕ್ರಿಪ್ಪ, ಪುಣ್ಯ ಬರ್ತೈತಿ. ಹ್ಞೂ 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 ರೀ. ಹಾಂ
ಮಾಮ ತಗೋ ಚಾ. ಯಾರ್ದೈತಿ ಖಾರೆ?
ಕಾರ್ಯನ ಯಾರಂದ್ರ?
ಈಗ ಯಾರ್ಗ ಫೋನೇ ಮಾತಾಡಕತ್ತಿದ್ದಲ್ಲ?
ಅಯ್ಯ ನಿನ್ನ ಹುಚ್ಚು ಕೊಡಿ, ಯಾಕೆ ಕಾರ್ಯ ಇಲ್ಲ ಕಟ್ನಿಲ್ಲ. ನಾನು ನನ್ನ ಅಂಗಿ ಇಸ್ತ್ರಿ ಮಾಡ್ಕೊಳಕ ಕರೆಂಟ್ ಇದ್ದಿದ್ದಿಲ್ಲಲ್ಲ, ಅದಕ್ಕೆ ಸುಳ್ಳ ಕೆ ಬ್ಯಾರಿಗೆ ಫೋನ್ ಮಾಡಿ ಕಾರ್ಯ ಐತೆ ಅಂತೇಳಿ ರೀಲ್ ಬಿಟ್ನಿ. ಅಂದ್ರೆ ಕರೆಂಟ್ ಹಾಕಿದ್ರು ಅವರು. ಇಲ್ಲ ಅಂಗಿ ಇಸ್ತ್ರಿ ಮಾಡ್ಕೊಳ್ಳೋದೈತ್ರಿ ಕರೆಂಟ್ ಹಾಕಂದ್ರೆ ಹಾಕ್ತಿದ್ರು ನಮ್ಮ ಮಕ್ಳವ್ರು. ಹೇಗೆ ನನ್ನ ಐಡಿಯಾ?
ಅಯ್ಯೋ ನಿನ್ನ ಇಡ್ಯಾಕ ಕಲ್ಲು ಹಾಕ್ಲಿ. ನಾನು ಊರಾಗ ಯಾರ್ದೈತಿ ಖಾರೆ, ಇಷ್ಟೊತ್ತಾದ್ರೂ ಯಾಕೆ ನಮ್ಮ ಮನೆಗೆ ಹೇಳಾಕ್ ಬಂದಿಲ್ಲ? ನಾ ಯಾವ ಸೀರೆ ಹಾಕೊಂಡು ಚಂದ ಕಾಣ್ತೇನೆ ಅಂತ ವಿಚಾರ ಮಾಡಾಕತ್ತೇನೆ. ಬರೀ ಕೊಂಡ ಮಾತ ನೀನು.
ಏ ಹೋಗ ಅಲ್ಲಿ ಹಳೆ ನೈಟಿ ಹಾಕೊಂಡು ಬಾಂಡೆ ತಿಕ್ಕೋಗ, ಕಾರ್ಯ ಮಾಡಕ್ ಹೋಗ್ಕಳಂತಿಕ್ಕಿ ಕಾರ್ಯ ನಡಿ ಹೋಗ್.
ಕಾಣದು ಬಿಡು.
ಮಾಜಿ ಮೆಂಬರ್ ಆಗಿ ಇಷ್ಟು ಹವಾ ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಹೆಂಗ? ಮಂದಿ ಊರಾಗ ನರ ಸತ್ತಾವ ಅಂತ ತಿಳ್ಕೊಂಡ್ಬಿಡ್ತಾರ ಮಾಜಿ ಆದ್ರೆ ಅಂದ್ರೆ. ಅದ್ರ ಹವಾ ಹೆಂಗೈತ್ ನೋಡು, ಹಿಂಗೆ ತೋರಿಸ್ಬೇಕು ಅವಾಗ ಅವಾಗ.
ಯಾವ ಭಾಡೆಗಳು ಓಟ್ ಹಾಕಾರಿಸ್ತಂದ್ರೆ ಇಟ್ಟೈತಿ ಇವ್ರ ಹಣೆ ಬರ. ಒಬ್ಬನು ನಿಯತ್ತ ಕೆಲಸ ಮಾಡಲ್ಲ, ಕಮಿಷನ್ ಕಮಿಷನ್ ಅಂತ ಸಾಯ್ತಾವ. ಅದಾನಲ್ಲಿ ಇವ ಮೆಂಬರ ನೋಡ್ತೀನಿ ಅವ್ನು. ಮೆಂಬರ, ಆ ಮೆಂಬರ, ಹಾಂ ಅದಿರ, ನಾ ಎಲ್ಲ ಹೊರಗೆ ಹೋಗಿರೇನಂತ ಮಾಡಿದ್ದೆ.
ಅದನ್ ಬಾ ನಿಂಗವ ಬಾ. ಏ ನಿಂಗವಾಗ ಒಂದು ಕಪ್ ಚಾ ಹಾಕೊಂಡು ಬಾ ಇಲ್ಲೇ.
ಬ್ಯಾಡ ಬಿಡ್ತಂಗೆ ಬಾ, ಕುಡ್ದು ಬಂದೀನಿ.
ಯಾಕ ನಿಂಗವ್ವ ರಾವ್ ಗೆದ್ದ ಬಂದಿಯಲ್ಲ?
ಅಲ್ಲ ಮೆಂಬರ, ನೀ ಮಾಡೋದು ನಿನಗ ಸರಿ ಅನಿಸ್ತದನ?
ಯಾಕ ನಿಂಗವ್ವ, ನಾ ಏನು ಮಾಡೇನಿ ಅಂತದ ನಿನಗೆ?
ಅಲ್ರಿ ಮೆಂಬರ, ನಮ್ಮ ಹಿತ್ತಲ್ದಾಗ ಬಚ್ಚಲ್ ಗುಂಡಿ ಕಟ್ಸಿ ಒಂದು ವರ್ಷ ಆಗಿತ್ತ, ಈಗ ಬಿಲ್ ಹಾಕಿರಿ, ಅದ್ರಾಗೂ 2000 ರೂಪಾಯಿ ಕಮಿಷನ್ ತಿಂದಿರಿ. ಹಂಗಾದ್ರೆ ಬಡವಗ್ರಿ ಹೆಂಗ್ರಿ ಬೆಳೆ ಮಾಡ್ಬೇಕ?
ನಿಂಗವ್ವ, ನಿನ್ನ ಮಾತು ನಾವು ವಾಪಸ್ ತಗೋ ನೀನು. ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ.
ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಅಂತ್ರಲ್ರಿ ಮೆಂಬರ, ನೀವು ಈ ಊರಿನ ಮೆಂಬರ್ ಹೌದಾ ಇಲ್ಲ?
ಇದ್ದೆ ಅದು ಯಾವಾಗ ಅವಾಗ. ಈಗ ನಾ ಮಾಜಿ ಆಗೇನಿ, ಈಗ ನನ್ನ ಕೈಯಾಗ ಏನು ಅಧಿಕಾರ ಇಲ್ಲ. ವಾದ ಇಲೆಕ್ಷನ್ದಾಗ ಎಲ್ಲಾರು ಕೂಡಿ ಕೆಡವಿದ್ರಲ್ಲ ನನ್ನ.
ಅಯ್ಯೋ ಹೌದಲ್ಲ ಮೆಂಬರ, ಈ ಊರಾಗ ಯಾರ ಹಲ್ಕಟ್ಗಿರಿ ಮಾಡ್ಲಿ ನಿಮ್ಮದ ಮಾರ್ ನೆನ್ಪಾಕೈತ್ ನೋಡ್ರಿ.
ಹೌದು ನಿಂಗವ್ವ, ಯಾಕೆ ಹೇಳ, ನನ್ನ ಪೇಶ್ ವ್ಯಾಲ್ಯೂನ ಅಂತದೈತಿ, ಅದಕ್ಕೆ ಯಾರು ಏನು ಮಾಡಕ್ಕಾಕತ್ತಿ ಹೇಳ?
ಹೌದು ಬಿಡ್ರಿ ಮೆಂಬರ, ಹಿಂದಕ್ಕ ಎಷ್ಟೋ ಮಂದಿ ಮೆಂಬರ್ ಆಗಿದ್ರಿ, ಮುಂದೂ ಭಾಳ ಮಂದಿ ಆಗೋರ್ ಅದಾರ. ಆದ್ರೂ ಅವ್ರಿಗೆ ಯಾರಿಗೂ ನಿಮಗಿರಷ್ಟು ವರ್ಚಸ್ಸು ಕದರು ಇಲ್ಲ ನೋಡ್ರಿ. ನೀವು ನಮ್ಮ ಊರಾಗ ಒಂಥರ ಮಾಸ್ತರ್ ಪೀಸ್ ಪೀಸ್ ಇದ್ದಂಗ್ರಿ.
ಮಾಸ್ತರ್ ಅಲ್ಲ ಅದು ನಿಂಗವ್ವ, ಮಾಸ್ಟರ್ ಪೀಸ್. ಅಷ್ಟಿಲ್ದ ಕೊಟ್ಟಿಲ್ಲ ನನಗೆ ಬಿರುದ್ನ, Udal member ಅಂತ.
ಏನಂತ್ರಿ? ಹೆಸ್ರಿಗೆ ತಕ್ಕಂಗ ಅದಿರಿ. ಆದ್ರ ನನ್ನ ಈಗ ಸಮಸ್ಯೆನ ಯಾರ ಕಡೆ ಹೇಳ್ಕೋಬೇಕು?
ಹಾ, ಇದು ಮ್ಯಾಟ್ರ್ ಅಂದ್ರ ಈಗ ಒಂದು ಕೆಲಸ ಮಾಡು, ಸೀದಾ ಈಗಿರೋ ಮೆಂಬರ್ ಅದನ್ನಲ್ಲ ಅರಬಾವಿ ಹನುಮೆ, ಅವನಂತಲ್ಲಿ ಹೋಗು, ಅವನ್ನ ಕೇಳ. ಹಂಗ ಕೇಳಬೇಡ, ಎದಿ ಮ್ಯಾಲಿನ ಅಂಗಿ ಹಿಡ್ದು ನನ್ನ ಬಚ್ಚಲು ಗುಂಡೆ ಅಂದ್ ಯಾಕೆ ತಿಂದಿ ಕಮಿಷನ್ ಅಂತ ಕೇಳ.
ಹೊಕ್ಕಿನ್ರಿ ಈಗ ಅವನಂತೆಲ್ಲ ಹೊಕ್ಕಿನ್ರಿ,
ಹಾ ಹೋಗು, ಇಲ್ಲಿಂದ ಶುರುವಾಗ್ಲಿ ನಿನ್ನ ವಾದ್ಯಗೋಷ್ಠಿ. ಓಣ್ಯಾಗ ಅವನು ಮರ್ಯಾದೆ ತಕ್ಕೊಂತ ಹೋಗು, ಅವಾಗ ಅವಂಗ ಬುದ್ಧಿ ಬರ್ತೈತಿ. ಹೋಗು.
ಹೊಕ್ಕಿನ್ರಿ. ಇವತ್ತ ಅವನು ಬಿಡೋದಿಲ್ಲ ನಾನು.
ಅರಬಾವಿ ಹನಿಮೆ, ಇವತ್ತರಿ ಬೆರಿತಾವ್ಲೆ ನೀನು ನಿಂಗವನ ಕೈಯಾಗ.
ನೀ ಮುಂಜಾನೆ ದೌಡ್ ಬಂದಿದ್ದೆ ಅಂದ್ರೆ ನಮ್ಮೂರು ಬಸ್ ಸಿಕ್ಬಿಡ್ತಿತ್ತು. ಸುಮ್ಮನೆ ಅಲ್ಲಿ ಅಂತರದು ಆ ಕತ್ರಿ ಅಂತ ನಡ್ಕೊಂತ ಬರಾಕ ಹಚ್ಚಿಪ್ಪ ಮಾರ.
ನನಗೇನ್ ಗೊತ್ತ್ರಿ ಬಸ್ ಎಷ್ಟು ಗಂಟೆಗೆ ಐತಿ ಅಂತೇಳಿ. ನಾನು ಚಂದಾಗಿ ರೆಡಿ ಆಗಾಕತ್ತಿದ್ನಿಲ್ಲ, ಅದಕ್ಕ ಹೊತ್ತಾತ್ರಿ.
ಭಾಳ ಚಂದ ಪೌಡ್ರ್ ಆದ್ರೆ ಇದು ಹತ್ಕೊಂಡು ನಿಂತು ಬಿಡ್ತಿಪ್ಪ, ದಡ ದಡ ರೆಡಿಯಾಗಿ ಬರಾಕ್ ಬರಂಗಿಲ್ಲ.
ಈಗ ಚಂದ ಕಾಣಕತ್ತೀನಿಲ್ರಿ ನಾನು.
ಏ ಚಂದ ಕಾಣಾಕತ್ತೆ ನೀನ ಬಂಗಾರಿ. ಅದು ಈ ಹೊಲ ಐತಲ್ಲ, ಈ ಹೊಲ ನಮ್ದ ಇದೆ, ನಮ್ಮ ಸಣ್ಣ ಕಾಕಂದ ಇದೆ.
ಹಾ ಹಾ ರೀ. ಹಾ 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 ರೀ.
ಇದು ಇದೈತಲ್ಲ, ಇದೇ ನಮ್ಮ ದೊಡ್ಡಪ್ಪನ ಹೊಲ ಇದೆ.
ಹಾ ರೀ. ಹಾ ಹಾ ಹಾ
ಅದು ಇದ್ರ ಮ್ಯಾಗ ಪಟ್ಟಿ ಮ್ಯಾಗ ಐತಿ ನೋಡ ರೋಡಿಗೆ, ಇದು ಹೊಲ ನಮ್ದ ಇದೆ.
ಹಾ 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 ರೀ. ಓ ಹಾ ಹಾ.
ನಮ್ಮ ಕಾಕಾರ ಮಾಡಿದ ಸಾಲ್ಕ ಅಪ್ಪ ಮಾರೇ ಬಿಟ್ಟ ಅದನ್ನ.
ಅಯ್ಯೋ ಪಾಪ.
ಈಕೆ ಯಾರಪ್ಪ ಬೆಕ್ಕಿನ ಕಣ್ಣಿನ ಚೆಲುವಿ ಮಂಜಾನ್ ಬೆನ್ ಹತ್ತಿ ಬರಕತ್ತಾಳ?
ಮೆಂಬರ್ನಾರು ಬಂದ್ರ ತಲೆ ಮ್ಯಾಗ ಸೆರಗ್ ಹೊತ್ಕೋ.
ಹಾ ರೀ.
ಹಾಂ, ಅವ್ರ ಮುಂದೊಂದು ಈಟ ಸೂಕ್ಷ್ಮ ಇದ್ದರಗತಿ ಮಾಡು.
ನಮಸ್ಕಾರ ಅಣ್ಣಾರ.
ನಮಸ್ಕಾರಪ್ಪ ಮಂಜ. ಯಾರ್ಲಿ ಈಕಿ, ಎಲ್ಲಿಂದ ಹಿಡ್ಕೊಂಬಂದಿಕಿನ್ನ?
ಈಕ್ರ್ಯಾ ನನ್ನ ಎರಡನೇ ಐತ್ರಿ.
ಹಾಂ ಹಾಂ, ಅಲ್ಲಲ್ಲೇ ಮತ್ತು ಪ್ರೇಮವನ್ನ ಎಲ್ಲಿ ಬಿಟ್ಟಿ?
ಹಾಕಿರ್ಯಾ ಹೋದಳಲ್ರಿ ಹಾಳಾಗಿ ಯಾವನ ಬೆನ್ನ ಹತ್ತಿ, ಅದಕ್ಕೆ ಈಕಿನ ಮಾಡ್ಕೊಂಬಂದನ್.
ಅಡ್ಡಿಲ್ಲ ಆಳಪ್ಪ ಮಗನ ಮಂಜ, ಆದರೂ ಹೇಳ್ದಂಗೆ ಮಾಡಿದ್ದೆ ಆಳಲ್ಲೇ ನೀನು. ಹಿಂದಕ್ಕೊಮ್ಮೆ ಆಕಿನ ಕರ್ಕೊಂಡು ನ್ಯಾಯ ತೊಗೊಂಡು ನಮ್ಮ ಮನೆಗೆ ಬಂದಿದ್ದಲ್ಲ, ಅವಾಗ ಅಂದಿದ್ದಾಳ ಆಕೆ ಹೋದ್ರೆ ಏನಾತ್ರಿ ಇನ್ನೊಬ್ಬಾಕಿನ ತೊಗೊಂಬಂದು ಆಳ್ತೇನಂತ, ಹಂಗ ಮಾಡಿದ್ದೆ ಆಳ ಮತ್ತೆ.
ಹೌದು ಬಿಡ್ರಿ ಅಣ್ಣ, ಆ ಬಾಯ್ ಬಡ್ಕಿ ಹೆಣ್ಣಿನ ಜೊತೆ ಯಾವ ಬಾಯ್ ಮಾಡ್ಕೊಂತ ಬಾಳೆ ಮಾಡ್ತಾನ. ಆಕಿ ಹೋಗಿದ್ದಕ್ಕೆ ಈಕಿನ ಮಾಡ್ಕೊಂಬಂದನ್. ಹೆಂಗೈತ್ರಿ ನಮ್ಮಿಬ್ಬರು ಜೋಡಿ?
ಏ ಅಡ್ಡಿ ಇಲ್ಲಲೇ, ನಂಬರ್ 1 ಐತ್ಲೇ ಮಂಜ. ಚೊಲೋ ಆತು ಬಿಡ, ಚೊಲೋ ಆತು. ಹೋದ್ರ ಹೋಗೋಳಕ್ಕೆ ತಗ ಹಾಳಾಗಿ ಈಕಿ ಕುಡ್ರ ಚಂದಂಗ ಹೊಂದ್ಕೊಂಡು ಬಾಳೆ ಮಾಡ.
ಆಯ್ತು ರೀ ಅಣ್ಣಾರ. ಏ ನಮ್ಮೂರ ಮಾಜಿ ಮೆಂಬರ್ ಅನ್ನಾರ ಇವ್ರು, ಅನ್ನಾರ ಆಗ್ಬೇಕ. ಇವ್ರ ಕಾಲು ಬಿದ್ದ ನಮಸ್ಕಾರ ಮಾಡ ತೋ.
ಏ ಇರ್ಲಿ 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 ಅಲ್ವಾ, ಇರ್ಲಿ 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 ಇರ್ಲಿ.
ಆಶೀರ್ವಾದ ಮಾಡ್ರಿ ಮಾಮ.
ನಿನ್ನ ಹೆಸರೇನುವ?
ಮಂಜಾವ್ರಿ.
ನೀ ಮಂಜವ, ಇವ್ ಮಂಜಪ್ಪ, ನಾ ನಿಮ್ಮಿಬ್ಬರು ನಡ್ರಾಗ ಗುಂಜಪ್ಪ. ಅಡ್ಡಿ ಇಲ್ಲ, ಚಂದ ಐತೆ ಹೆಸರು. ಈ ಮಂಜ ಕುಡಿ ಸುದ್ದಿ ಗೊತ್ತೈತಿಲ್ಲ ನಿನಗೆ?
ಹಾ ಗೊತ್ತೈತ್ರಿ, ಅವಾಗ ಕುಡಿತಿದ್ನಂತ ಈಗೇನ ಕುಡಿಯೋದ್ ಬಿಟ್ಟಾನಂತಲ್ರಿ, ಅದಕ್ಕ ಮಾಡ್ಕೊಂಬಂದೇನ್ರಿ.
ಅಡ್ಡಿ ಇಲ್ಲ ನೋಡಿಲೆ, ಮತ್ ಒಂದ್ ವೇಳೆ ಈ ಮಗ ಏನಾರ ಕುಡ್ದು ಬಂದು ಜಗಳ ಗಿಗಳ ಮಾಡಿನಂದ್ರೆ ಹೇಳ, ನಾ ಬಂದು ಓದ್ ಬುದ್ಧಿ ಹೇಳ್ತೇನೆ ಅವ್ನು.
ಹಾ ರೀ. ಹ್ಞೂ ರೀ ಮಾಮಾರ, ನಿಮ್ಗ ಹೇಳ್ತೀನ್ರಿ.
ಮಂಜ, ಮತ್ತೇನಪ್ಪ ಎರಡನೇ ಮದುವೆ ಪಾರ್ಟಿ ಐತಲ್ಲ,
ಹಾಂ ಐತ್ರಿ ಅನ್ನಾರ. ಅನ್ನಾರ ನಿಮ್ಮನ್ ಬಿಟ್ರಿ ಏನೈತ್ರಿ, ಸಂಜೆನ ಕೂಡನ್ ತೋರಿ.
ಕುಡನ್ ತಗೋ ಅಲ್ಲೇ ನಮ್ಮ ಶೆಡ್ನ್ಯಾಗ.
ಹಾಂ ಹಾಂ,
ಹಾಂ ಹೋಗ, ಮತ್ತು ಎರಡನೇ ಹೆಂಡತಿ ಕೂಟ ಎರಡನೇ ಫಸ್ಟ್ ನೈಟ್ ಮಾಡ್ಕೋ ಹೋಗ.
ಏನು ಬಿಡ್ರಿ ಅನ್ನಾರ.
ಆ ಅಡ್ಡಿ ಇಲ್ಲ, ಹಿಂದ್ಲಿಂದಾನು ನೋಡಕ್ಕೆ ಬೇಷ ಅದಾಳಿಕಿ. ಆಕಳ ಸಂಪನ್ ಇದ್ದಂಗೆ ಕಾಣ್ತೈತಿ, ದುಬ್ಬ ಚಪ್ಪರ್ಸಿ ಕೈ ಹಾಕಾಕ್ ಬರ್ತೈತಿ. ಈ ಮಂಜ ಮಗ ತನ್ನ ಸಲುವಾಗಿ ಮದುವೆ ಮಾಡ್ಕೊಂಬರ್ತಾನೋ ಏನು ನನ್ನ ಸಲುವಾಗಿ ಮದುವೆ ಮಾಡ್ಕೊಂಬರ್ತಾನೋ ಒಂದು ತಿಳಿವಲ್ದು ನನಗೆ. ಮಂಜಿ ಮಂಜಿ ಹುಳ ಕಬ್ಬಡ್ ಬುಟ್ಟಿ ತಾಳ, ಹಾಗೇದಾಗ ಹಾವು ಹೊಡಿಬ್ಯಾಡ ಮಾವ, ನಾಗರಾವು ಸಳ ಸಳ ಮಂಜಿ ಬುಟ್ಟಿ ತಾಳ ತಾಳ.
ಓ ನಾವು ಸಿಗರೇಟ್ ತೊಗೊಂಡು ಕಡ್ಡಿಪಟ್ನಾನ ತೊಗೊಳ್ಳಿಲ್ಲ. ಕಡ್ಡಿಪಟ್ನ ಕಿಸೆದಾಗ ಐತೆ ಅಂತೇಳಿ ಮೋಸ ಹೋಗ್ಬಿಟ್ಟು ನಾನು. ನಮಗರ ಸಿಗರೇಟ್ ಸೇದ್ಲಿಲ್ಲ ಅಂದ್ರೆ ಸಂಡಾಸಕ ಬರಂಗಿಲ್ಲ. ಸಿಗರೇಟ್ ಸೇದಾಗ ಕಡ್ಡಿಪಟ್ನ ಯಾರ ಹತ್ರ ಹುಡುಕ್ಲಿ? ಏ ಹನಿಮೆ, ಕಡ್ಡಿಪಟ್ನ ಐತೆನ?
ಇಲ್ಲ ಬಿಡ್ರಿ, ನಾ ಏನು ಚುಟ್ಟ ಸೈತೇನೇನ್ರಿ
ನೀನು ನಿಮ್ಮ ಮೆಂಬರ ಊರಾನ ಮನಿಗೆಲ್ಲ ಬೆಂಕಿ ಹಚ್ಚುತ್ತೀರಿ, ಅದಕ್ಕೆ ಏನಾರ ಕಡ್ಡಿಪಟ್ನ ಇಟ್ಟೇನ ಅಂತ ಕೇಳಿದ್ನಿ. ನಿಮಗೆ ಎದಕ್ಕೆ ಬೇಕು ಕಡ್ಡಿಪಟ್ನ?
ನಿಮ್ಗೆ?
ಬೆಂಕಿ ಹಚ್ಚಕ್ಕೆ ಬಾಯೇ ಸಾಕು ನಿಮ್ಗೆ. ಹೋಗಿ ಯಾರನ್ನ ಕೇಳಪ್ಪ ಕಡ್ಡಿಪಟ್ನಾನ? ಇವನ ಹತ್ರನೂ ಕಡ್ಡಿಪಟ್ನ ಇಲ್ಲ ಅಂತ ಈಗ ಯಾರನ್ನ ಕೇಳ ನಾನು? ಹಾಂ, ಚುಟ್ಟ ಸೇದು ಗಿರಾಕಿನ ಬರತೈತಲ್ಲಿ. ಏ ಕಾಕ, ಏ ಕಡ್ಡಿಪಟ್ನ ತಾ ಇಲ್ಲಿ.
ಪುಣ್ಯ ಆತ್ಲಿಪ್ಪ ನೀನು. ನೋಡು ಎಷ್ಟೊತ್ತಾಗಿತ್ತು ನಾ ಈ ಕಡ್ಡಿಪಟ್ಟಣ ಹುಡ್ಕೋಕತ್ತ, ಸಿಕ್ಕಿದ್ದೇ ಇಲ್ಲ ಅದು. ಗಾಳಿ ಭಾಳ ಐತಿ, ಹತ್ತಂಗೆ ಇಲ್ಲ. ನಾವು ನಮಗೆ ಗಾಳಿ ಹಚ್ಚಿ ರೂಢಾನಾರ ಇಲ್ಲ.
ಮೆಂಬರ, ಕೈಯಾಗ ಬಾಟ್ಲಿ ಇಟ್ಕೊಂಡು ಇತ್ತ ಹೊಂಟ್ರಿ ಅಲ್ಲ?
ಗಾಳಿ ಹವಾಕ ಸಂಡಾಸ್ ಕುಂದ್ರಾಕ ಹೊಂಟೇನಿ.
ಅಲ್ರಿ ಮೆಂಬರ, ನಮ್ಮೂರ್ ಮೆಂಬರ್ ಆಗಿ ಅಲ್ಲಿ ಹೋಗಿ ಎಲ್ಲ ಕುಂಡಿರ್ತೀರಲ್ಲ, ನಾಚಿಗೆ ಬರೋದಲ್ಲ ನಿಮ್ಗೆ?
ಕಾಕ, ಮೆಂಬರ್ ಆದ್ರೇನ ನನಗೇನು ಬಂಗಾರದ ತಳ ಐತೆನ? ಎಲ್ಲಾರ್ಗಿ ಇರುವುದೈತೆ. ಅಲ್ಲಿ ಕುಂತ್ರ ಅಸಹ್ಯ ಆಗೋದೇನೈತೆ ಅದ್ರಾಗ?
ಹೆಣ್ಮಕ್ಳು ದಾರ್ಯಾಗ ಹೋಗೋದು ಬರೋದು ಮಾಡ್ತಿರ್ತಾರ, ಅದಕ್ಕಂದೆ.
ಬರ್ಲಿ ಬಿಡ, ಬಂದರೇನ ಬಗ್ಗೆ ನೋಡಿ ಮೆಂಬರ್ ಅಂತ ನೋಡ್ತಾರನ, ಅವ್ರ ಪಾಡಿಗೆ ಅವ್ರ ಸೆರಗು ಹಚ್ಕೊಂಡು ಹೊಕ್ಕಾರ.
ಈಗ ಮೂರು ಬಿಟ್ಟ ನಿಂತಿ ತಾ ಕಡ್ಡಿ ಪಟ್ಟಿಗೆ ನಮ್ಮ ಹೊಲ್ದಾಗ ಕುಂಡ್ರಬೇಡ, ಮುಂದೆ ಹೋಗ್ ಕುಂಡ್ರ.
ಹಿಡ್ಕೊ ಇಲ್ಲಿ. ಆಯ್ತು ರೋಪ, ರಸಬತ್ತಾದ ಗೊಬ್ಬರ ನಿನ್ನ ಹೊಲಕ್ಕೆ ಬೇಡ ಅಂದ್ರೆ ನಾನೇರ ಏನು ಮಾಡಲಿ? ನಮ್ಮ ಹೊಲಕ್ಕೆ ಹಾಕ್ತೇನೆ.
ಊರ್ ಭಾಡಗಳು ಬಸ್ಸೆಗಳು ಅದಕ್ಕೆ ಇವ್ರನ್ನ ಆರಿಸ್ತಂದಿವ ಓಟ್ ಹಾಕಿ. ಒಂದರ ಪಂಚಾಯತಿ ಬಿಲ್ ಕೈಯಾಗ ಬಂದು ಹತ್ತೈತ. ನಮ್ಮವ್ರು ತಮ್ಮವ್ರು ಅನ್ನಂಗಿಲ್ಲ, ಎಲ್ಲ ಭಾಡೆಗಳು ಹಂಗ ಮಾಡಕತ್ತಾರ ಇವತ್ತು ಒಬ್ಬೊಬ್ರಿಗೆ.
ಏ ತಡಿ ವಾಯತಿ, ಯಾಕ ಮುಂಜಾನೆ ಯಾರಿಗೆ ಬೇಕು ಅಂತ ಹೊಂಟಿಲ್ಲ, ಯಾಕ ಏನಾತ?
ಅದಾರಲ್ಲಪ್ಪ ಮೆಂಬರ್ಗಳು, ಹೊಲಸು ಭಾಡೆಗಳು ನನ್ನ ರೊಕ್ಕದಾಗ ಕಮಿಷನ್ ತಿಂದು ಕುಂತಾರ. ಇವತ್ತು ಒಬ್ಬೊಬ್ರಿಗೆ ಐತಿ ಇವತ್ತು.
ಹಗರ್ಕ ಮಾತಾಡುವ ಐತಿ, ಯಾಕ ಏನ್ ಮಾಡಿದ್ರ ಅವ್ರ?
ಅಲ್ಲಲ್ಲ ಮಂಜ, ಒಂದ್ ವರ್ಷ ಆಯ್ತು ಬಚ್ಚಲ್ ಗುಂಡಿ ಕಟ್ಸಿ, ಈಗ ಬಿಲ್ ಹಾಕ್ಯಾರ. ಅದ್ರಾಗೂ 2000 ರೂಪಾಯಿ ಕಂತ್ರಿ ಮಾಡ್ಯಾರ. ಆ ಮನ್ ಮನ್ನಾರ ಪೈಖಾನಿಗೆ ಬಾಯ್ ಹಚ್ಚಿದ್ರ, ಈ ಬಾಯಿ ಆರ್ತಲ್ಲ, ಈಗ ಅದಕ್ಕೆ ಬಚ್ಚಲ್ ಗುಂಡಿಗೆ ಬಾಯ್ ಹಾಕ್ಯಾರ. ಆ ಒಬ್ಬೊಬ್ರಿಗೆ ಬಿಡ್ತೀನಿ ನಾನು ಇವತ್ತೈತು ಒಬ್ಬೊಬ್ರಿಗೆ.
ಹೌದು ವಾಯತಿ, ನಮ್ದು 2000 ಮುರ್ಕೊಂಡ ಕೊಟ್ಟಾರ ಅವ್ರ. ಆ ಪಂಚಾಯತ್ ಅವ್ರಿಗೆ ಯಾರ್ದು ಸಾಲವಲ್ಲ.
ಅಲ್ಲಲ್ಲ ಮಂಜ, ಅವ್ರು ನೀನ್ ರೊಕ್ಕ ಮುರ್ಕೊಂಡು ಕೊಟ್ರು ಅವ್ರಿಗೇನು ಅನ್ಲಾರ್ದಂಗ ಹಂಗ ಬಂದೇನು ಬಾಯ ಕಡ್ಬಿಟ್ಕೊಂಡ?
ಏ ಎಲ್ಲಾರಿಗೆ ಬಂದಷ್ಟ ನನಗೂ ಬಂದತ್ತ ಅಂತೇಳಿ ಸುಮ್ಮನೆ ಬಂದೆ. ಆದರೆ ಏನ ನಾವು ಬೆವರು ಸುರಿಸಿ ದುಡಿದ ರೊಕ್ಕ ಸರ್ಕಾರದ ರೊಕ್ಕ ಬಂದಷ್ಟು ಬರ್ಲಿ ಅಂತೇಳಿ ಇಸ್ಕೊಂಡು ಬಂದೆ.
ಅಲ್ಲಲ್ಲ ಮಂಜ, ನಿಮ್ಮ ಅಪ್ಪಂದ ಏನಾರ ರಿಂಗಿನ ಅಂಗಡಿ ಐತೇನ?
ಇಲ್ಲ.
ಸಿಮೆಂಟಿನ ಫ್ಯಾಕ್ಟ್ರಿ ಐತೇನ?
ಯಾಕೆ ಬೇ ಇಲ್ಲ.
ಮತ್ತು ಈ ಗುಂಡಿ ಕಡೆಯವ್ರು ಏನಾರ ಪುಗ್ಸಟ್ಟೆ ಬಂದು ಕಡ್ದು ಕೊಟ್ಟಾರೇನ?
ಪುಗ್ಸೆಟ್ಟಿ ಯಾರು ಕಡ್ಕ್ ಕೊಡ್ತಾರೋ ಐತಿ, ಹಸನಾಗಿ 1200 ರೂಪಾಯಿ ಎನ್ಸೇನಿ ಗುಂಡಿ ತಗ್ಸಾಕ.
ಹೌದಲ್ಲ, ಮತ್ತ ಅವ್ರೇನು ಹಂಗ ರೊಕ್ಕ ಕೊಡ್ತಾರೇನ? ಹೌದು ಅನ್ನುವಂಗ ನಮ್ಮ ಕಡೆಯಿಂದ ರೊಕ್ಕ ಖರ್ಚು ಮಾಡಿ ನಾವು ಗುಂಡಿ ಕಟ್ಸಿದ ಬಳಕ ಅವ್ರ ಪಂಚಾಯತಿಯಿಂದ ರೊಕ್ಕ ಕೊಡ್ತಾರ, ಅದ್ರಾಗೂ 2000 ರೂಪಾಯಿ ಕಂತ್ರಿ ಹೊಡಿತಾರ. ಸುಮ್ಮನೆ ಯಾಕೆ ಬಿಡುದು, ಬಾ ಹೋಗಿ ಕೇಳೇ ಬಿಡಣ.
ಒಲ್ವಾನ, ನಾ ಏನಾರ ಕೇಳಕತ್ರ ಏನಾರ ಹೇಳಿ ನಮ್ಮ ಬಾಯಿ ಮುಚ್ಚಿಸ್ಬಿಡ್ತಾರ. ಅವ್ರಿಗೆ ನಿನ್ನಂತಾರ ಬರಬರಿ, ನೀನ ಹೋಗಿ ಅವ್ರನ್ನ ಕೇಳ, ನಾ ಮನಿಗೆ ಹೊಕ್ಕನಿ.
ಹೋಗಿ ಹೋಗ್ಯಪ್ಪ, ಹೊಟ್ಟೆ ತುಂಬ ಕೂಳು ಉಂಡು ಹೆಂಡತಿ ಬಾಜುಕ್ ಮಕ್ಕೋ. ನೀನಂತ ಗಂಡಸ್ರು ಬಾಯಿ ಮುಚ್ಕೊಂಡು ನಿಂತಿದ್ದಕ್ಕ ಇಂಥ ಆರ್ಸ್ ಬರೋ ಎಲ್ಲ ಮೆಂಬರ್ಗಳು ಓಣಿಗೊಂದು ಹೊಲ ಗೇಣಿಗೊಂದು ಜಾಗ ಮಾಡ್ಕೊಂಡು ಕುಂತಾರ. ಇವತ್ತೈತೆ ಒಬ್ಬೊಬ್ರಿಗೆ.